ಹರಿ ಓಂ ತತ್ಸತ್. ಶ್ರೀ ಮಾತ್ರೇ ನಮಃ. ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ Sarva Parihara ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ವಾ? ವಾಸ್ತು ದೋಷ ಇದೆಯಾ? ಹಣ ನಿಲ್ಲುತ್ತಾ ಇಲ್ವಾ? ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ವಾ? ಏನೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ವಾ? ಹಾಗಾದರೆ ಇವತ್ತು ನಾನು ನಿಮಗೆ ಒಂದು ಅದ್ಭುತವಾಗಿರೋ ಪ್ರಯೋಗವನ್ನು ಹೇಳ್ತೀನಿ, ಇದನ್ನು ಖಂಡಿತವಾಗಿ ಮಾಡಿ. ನೀವು ಏನು ಮಾಡಬೇಕು ಅಂದರೆ, ಯಾವುದೇ ಮಂಗಳವಾರ ಇಲ್ಲ ಗುರುವಾರ ದಿನ ಒಂದು ಕುದುರೆ ಲಾಲವನ್ನು ಖರೀದಿ ಮಾಡಿಕೊಂಡು ಬನ್ನಿ. ಅದನ್ನು ಇಪ್ಪತ್ನಾಲ್ಕು ಗಂಟೆವರೆಗೂ ಸಾಸಿವೆ ಎಣ್ಣೆಯಲ್ಲಿ ನೆನೆಸಿಡಿ. ನಂತರ ಅದನ್ನು ಶನಿವಾರ ಸಂಜೆ ಎಣ್ಣೆಯಿಂದ ತೆಗೆದು ತೊಳೆದು ಚೆನ್ನಾಗಿ ಒರೆಸಿ. ಅದರ ನಂತರ ಆ ಕುದುರೆ ಲಾಲವನ್ನು ಕೆಂಪು ಬಟ್ಟೆಯಲ್ಲಿ ಇಟ್ಟು ನಿಮ್ಮ ಮನೆಯ ಪೂಜೆ ಕೋಣೆಯಲ್ಲಿ ದೇವರ ಮುಂದೆ ಇಟ್ಟು ಧೂಪ ದೀಪ ಪುಷ್ಪ ಕುಂಕುಮ ಇತ್ಯಾದಿಗಳಿಂದ ಪೂಜೆ ಮಾಡಿ. ತದನಂತರ ಆ ಕುದುರೆ ಲಾಲವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲಿನ ಮಧ್ಯಭಾಗದಲ್ಲಿ ಹಾಕಿ. ಸ್ನೇಹಿತರೆ, ಕುದುರೆ ಲಾಲವನ್ನು ಯಾವಾಗಲೂ ಯು ಆಕಾರದಲ್ಲೇ ಹಾಕಬೇಕು. ಒಂದು ವಿಷಯ ನೆನಪಿರಲಿ, ನಿಮ್ಮ ಮುಖ್ಯ ದ್ವಾರ ದಕ್ಷಿಣ ಅಥವಾ ಆಗ್ನೇಯ ದಿಕ್ಕಲ್ಲಿ ಇದ್ದರೆ ಲಾಲವನ್ನು ಹಾಕಬಾರದು. ಸ್ನೇಹಿತರೆ, ಲಾಲವನ್ನು ನಿಯಮಿತವಾಗಿ ಪ್ರತಿದಿನ ಸಂಜೆ ಧೂಪ ಅಥವಾ ಅಗರಬತ್ತಿ ತೋರಿಸಿ ಪೂಜೆ ಮಾಡಬೇಕು ಮತ್ತು ಲಾಲವನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು. ಧನ್ಯವಾದ.